ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಟೌನು. ಅಲ್ಲಿ ನಾನು ಎತ್ತಿನ ಗಾಡಿ ಸ್ಪರ್ಧೆನ ಪ್ರತಿ ವರ್ಷವೂ ಮೂವತ್ತೆಂಟು ವರ್ಷದಿಂದನೂ ನಾನು ಎತ್ತಿನ ಗಾಡಿ ಸ್ಪರ್ಧೆನ ಭಾಗವಹಿಸ್ತಿದ್ದೆ. ಬಟ್ ಕೆಲವು ಲಾಸ್ಟಲ್ಲಿ ನಮ್ಮ ಊರಲ್ಲಿ ಬೈಕ್ ಇಟ್ಟಿದ್ದಾಗ, ಎಂಟು ಬೈಕ್ ಇಟ್ಟಿದ್ದಾಗ ಪ್ರಥಮ ಸ್ಥಾನ ಪಡೆದೆ. ಪಡೆದು ಸ್ವಲ್ಪ ದಿವಸಕ್ಕೆ ನನಗೆ ತೊಂದರೆ ಆಯಿತು. ಹಾಗೆ ಸುಮಾರು ಹಣ ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡಿ ಏನು ಪ್ರಾಬ್ಲಮ್ ಇಲ್ದೇ ವಾಸಿಯಾಗಿ ತಿರ್ಗಿ ಆಯುರ್ವೇದಿಕ್ಕು ಯಾವ್ದು ಮುಸ್ಲಿಂ ಹಾಸ್ಪಿಟ್ಲಲ್ಲಿ ಕಡಿಮೆ ಬಜೆಟಲ್ಲಿ ಬರೀ ಆರುನೂರು ರೂಪಾಯಿ ಒಂದು ತಿಂಗಳು ಮೆಡಿಸನು. ಅದು ನಾವು ಬ ನಮ್ಮ ಮನೆಯವರು ನಾವು ಭಕ್ತಿಯಿಂದ ದೇವರು ಬೇಡ್ಕೊಂಡು ಒಟ್ಟಿನಲ್ಲಿ ನಮ್ಗೆ ಇವತ್ತು ಈ ಸ್ಥಿತಿಲಿ ಬಂದು ತಿರ್ಗಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೆಂಗಳೂರಲ್ಲಿ ವರ್ತೂರು ಸಂತೋಷ್ ಅವ್ರು ಮಾಡಿದಾಗ ಪ್ರಥಮ ಸ್ಥಾನ ಪಡೆದು ತಿರ್ಗಿ ಈಗೂ ಕೂಡ ಒಂದಂದ್ರೆ ನಾಲ್ಕು ಐತೆ, ರೇಸಸ್ಸು ಐತೆ, ಮತ್ತು ಅದು ಆ ರೇಸಸ್ಸುಗಳಿಗೆ ಅಂತಲೇ ಒಂದು ಹಾಲ್ಗೆ ಅಂತಲೇ ಗೋ ಮಡಿಕೊಂಡಿದ್ವಿ. ಹಂಗೆ ಇವತ್ತು ನಾವು ಮನೇಲಿ ಭಾಳ ನೆಮ್ಮದಿಯಾಗಿ ಈ ಥರದಲ್ಲಿ ನಾವು ಒಳ್ಳೆ ಈ ತಾಯಿ ಆಶೀರ್ವಾದದಿಂದ ಚೆನ್ನಾಗಿದೆ. ಅವತ್ತಿನವರೆಗೂ ಕೂಡ ಅವತ್ತಿನಿಂದ ನನ್ನ ಕೈಲಿ ನನಗೇನು ಹಾಕ್ಬೇಕು ಅನ್ಸ್ತದೆ ಅದನ್ನ ಗೋಲ್ಕುಕ್ ಹಾಕಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಗುರುಗಳ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಇತ್ತು. ಅವತ್ತಿಂದಲೂ ಬಂದಿಲ್ಲ. ಈಗ ಒಳ್ಳೆ ಒಳ್ಳೆ ಟೈಮ್ಗೆ ಬಂದಿದ್ದೀನಿ. ಇನ್ನು ಮುಂದಿನ ಮಂಗಳವಾರ ಉದ್ಘಾಟನೆ ಆಯ್ತದಂತ ತಾಯಿ ಗುಡಿ. ಇವತ್ತು ನನಗೆ ಏನು ಜ್ಞಾನ ಆಯ್ತೋ ನಮ್ಮ ಹುಡುಗರು ಈಗ ನಮ್ಮ ಮಹೇಂದ್ರ ಅಂತ, ಮತ್ತು ನಮ್ಮ ನಂದೀಶ್ ಅಂತ ದುಗ್ನಹಳ್ಳಿಯವರು, ಮಗಳಿ ಪಕ್ಕದವರು, ನಮ್ಮ ಹುಡುಗ ಇವನು ಪ್ರೀತು ಮತ್ತು ರವಿ ಎಲ್ಲ ನಮ್ಮ ಇಲ್ಲಿ ಬರಲೇಬೇಕು ಅಂತಾನೆ
ದೇವ್ರು ನಿಮಗೆ ಆಶೀರ್ವಾದ ಕೊಡ್ಲಿ, ನಿಮ್ಮ ಊರಿಗೆ ಅನುಕೂಲ ಆಗಲಿ, ನಿಮಗೆ ಅನುಕೂಲ ಆಗಲಿ.
ಇಲ್ಲಿ ಬರ್ಬೇಕಂದ್ರೆ.
ಇವತ್ತು ಒಂದ್ ದಿವಸ ಯಾಕಂದ್ರೆ ನೋಡಿ.